ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಏನಪ್ಪ ಬೆಳಗ್ಗೆ ಎಲ್ಲೇ ಹೋಗ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ನಾನು ಇವತ್ತು ಹೊರಗಡೆ ಟ್ರಿಪ್ಗೆ ಅಂತ ಹೋಗಿದ್ದು. ಕೊಳ್ಳೇಗಾಲದಿಂದ ಒಂದು 40 ಕಿಲೋಮೀಟ್ರ್ ಆಚೆ ಉಗ್ಯಂ ಅಂತ ಅಲ್ಲಿ ಹೋಗಿದ್ದು. ಅಲ್ಲಿ ಹೋದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗಂತೂ ಸಿಟಿ ಕಡೆ ಹೋಗೋಕ್ಕಿಂತ ಈ ಥರ ನಾವು ಹಳ್ಳಿ ಕಡೆ ಈ ಥರ ನೇಚರ್ ಇರೋ ಜಾಗಕ್ಕೆ ಹೋಗೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಆ ಕಡೆಯೇ ಚೂಸ್ ಮಾಡಿಕೊಂಡು ನಾವು ಆ ಕಡೆಯೇ ಹೋಗಿದ್ದು. ಅಲ್ಲೇ ಒಂದು 2 ದಿನ ಟ್ರಿಪ್ ಮಾಡ್ದು, ತುಂಬಾ ಚೆನ್ನಾಗಿತ್ತು. ಎಷ್ಟು ವಿಶಾಲವಾಗಿ, ಎಷ್ಟು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ, ಅಷ್ಟೊಂದು ಚೆನ್ನಾಗಿತ್ತು. ಆ ಕಾಡುಗಳು, ಆ ಬೆಟ್ಟ, ಮಾವಿನಕಾಯಿ, ಆ ಕಾಡಲ್ಲಿ ಸಿಗೋದು ಅದೆಲ್ಲ ನೋಡೋಕ್ಕೆ ಎಷ್ಟು ಸುಂದರ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಆದರೆ ನನಗಂತೂ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಿಲ್ಲ, ಅಷ್ಟು ಚೆನ್ನಾಗಿತ್ತು. ನೀವುಗಳು ಒಂದು ಸತಿ ಟ್ರೈ ಮಾಡಿ. ಈ ಸಿಟಿಗಳಲ್ಲಿ ಇದ್ದು ಈ ಪೊಲ್ಯೂಷನಲ್ಲಿ ಇದು ಮಾಡೋರಿಗೆ ಸಾಕಾಗೋಗುತ್ತೆ. ಒಂದಿನ ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ಈ ಥರ ನೀವು ಹೊರಗಡೆ ನೇಚರ್ ಇರೋ ಜಾಗಕ್ಕೆ ಹೋಗಿ, ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಆದರೆ ತುಂಬ ಬಿಸಿಲಿತ್ತು, ತುಂಬಾ ಚೆನ್ನಾಗಿತ್ತು. ನಮ್ಮನೆಯವರು ನಾನು ನಡೆಯೋಕ್ಕಾಗಲ್ಲ ಅಂದಾಗ ಎತ್ಕೊಂಡು ಹೋದರು, ನೋಡಿದ್ದೀರಾ ಅನಿಸುತ್ತೆ. ನನಗಂತೂ ನಡೆದು ನಡೆದು ಗಾಡಿ ಎಲ್ಲ ಇತ್ತು, ಬಟ್ ನಡ್ಕೊಂಡು ಹೋಗಿ ಬರೋದಾ, ಗಾಡೀಲಿ ಹೋದರೆ ಏನು ಮಜಾ ಇರುತ್ತೆ, ನಡ್ಕೊಂಡು ಹೋಗಿ ಬರೋದಾ ಅಂದ್ಕೊಂಡು ನಡ್ಕೊಂಡೇ ಹೋಗಿದ್ದು. ಅಲ್ಲಿಂದ ಒಂದು ಕಿಲೋಮೀಟ್ರ್ ಅನಿಸುತ್ತೆ. ಅಲ್ಲಿಂದ ಹೋಗಿ ಯಾಕೆ ಅಂದರೆ ಅಲ್ಲೊಂದು ಡ್ಯಾಮ್ ಇದೆ, ಡ್ಯಾಮ್ ನೋಡೋಕ್ಕೋಸ್ಕರ ನಡ್ಕೊಂಡೇ ಹೋಗಿದ್ದು. ನಡ್ಕೊಂಡೋಗಿ ಎಲ್ಲ ನೋಡ್ಕೊಂಡು ಬಂದು ತುಂಬಾ ಚೆನ್ನಾಗಿತ್ತು. ಆದರೆ ನೀರು ಸ್ವಲ್ಪ ಕಡಿಮೆ ಇತ್ತು, ಇಲ್ಲಾಂದರೆ ಯಾವಾಗಲೂ ಮಳೆ ಕಾಲದಲ್ಲೆಲ್ಲ ನೀರು ತುಂಬ ಜಾಸ್ತಿ ಇರುತ್ತೆ, ನೋಡೋಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಈ ಬೆಟ್ಟ ಎಲ್ಲ ಇರುತ್ತಲ್ಲ, ತುಂಬ ಹಸ್ರಾಗಿರುತ್ತೆ ಮಳೆ ಕಾಲಕ್ಕೆ ಬಂದಾಗ. ಮತ್ತು ಏನು ಅಂದರೆ ಕೆರೆ ತುಂಬಾ ಆಳ ಅಂತೆ, ಇಳಿದು ಸ್ನಾನ ಮಾಡೋಕ್ಕೆ ಭಯ ಆಗುತ್ತೆ. ಯಾರು ಅಲ್ಲಿರೋರು ಹೇಳಿದ್ರು ಸ್ನಾನ ಎಲ್ಲ ಮಾಡೋಕೆ ಹೋಗಬೇಡಿ ಲೇಡೀಸ್ಗಳು, ತುಂಬ ಆಳ ಇದೆ, ತುಂಬ ಜನ ನೀರಲ್ಲಿ ಮುಳುಗೋಗಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ನಾವು ಇಳಿಯೋಕ್ಕೆ ಹೋಗಿಲ್ಲ. ಜೆಂಟ್ಸ್ಗಳು ಮಾತ್ರ ಅಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡು ಸ್ನಾನ ಮಾಡೋದು ಬಂದರು. ಆದರೆ ಹೊಳೆಗಳಲ್ಲಿ, ಈ ಥರ ಕೆರೆಗಳಲ್ಲಿ, ಡ್ಯಾಮ್ಗಳಲ್ಲಿ ಸ್ನಾನ ಮಾಡೋಕ್ಕೆ ಎಷ್ಟು ಚೆಂದ ಅನಿಸುತ್ತೆ ಅಲ್ಲ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಸ್ನಾನ ಇಲ್ಲಿ ಮಾಡಿಲ್ಲ, ಮುಂದೆ ಬೇರೆ ಜಾಗದಲ್ಲಿ ಹರಿಯೋ ನೀರಲ್ಲಿ ಸ್ನಾನ ಮಾಡಿದ್ದು. ಬೆಳಗ್ಗೆ ನಾವು ಕೂತಿದ್ದು, ಸಂಜೆವರೆಗೂ ಸ್ನಾನ ಮಾಡಿದ್ದು ಅಲ್ವಾ. ಹಾಗಾಗಿ ಫುಲ್ ಅಂದರೆ ಫುಲ್ಲು ಟ್ಯಾನ್ ಆಗಿ ಫುಲ್ ಬ್ಲ್ಯಾಕ್ ಆಗಿ ಬಂದು, ಸರಿನಾ? ಸರಿ, ಅಲ್ಲೆಲ್ಲ ಆಯಿತು ತಿರುಗಾಡಿ, ಮತ್ತೆ ಬೇರೆ ಕಡೆ ಹೋಗೋದ ಅಂದ್ಕೊಂಡು ಹೋಗ್ತಾಯಿದ್ದೀವಿ.
ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ ಗುಡ್ಡ, ನೋಡೋಕ್ಕೆ ಎಷ್ಟು ಚೆಂದ ಅನಿಸುತ್ತೆ ಅಲ್ಲ. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಆ 2 ದಿನ ನಾನು ಹೇಗೆ ಕಳೆದೆ ಅಂತಲೇ ಗೊತ್ತಿಲ್ಲ ಅಲ್ಲಿ, ಅಷ್ಟು ಚೆನ್ನಾಗಿತ್ತು. ಮತ್ತು ನಾವು ಬರಬೇಕಾದ್ರೆ ಚಿಕನ್ನು ಮತ್ತು ಫಿಶ್ ತೊಗೊಂಡು ಬಂದಿದ್ದು. ನಾನು ಗ್ಯಾಸ್ ಸ್ಟೌ ಮತ್ತು ಒಲೆ ಪಾತ್ರೆಗಳೆಲ್ಲ ತೊಗೊಂಡೋಗಿದ್ದು. ನಾನು ಪಾತ್ರೆ ಸ್ಟೌವಲ್ಲೇ ಮಾಡ್ಕೋತೀನಿ ಅಂತ ಹೇಳಿದೆ. ನಮ್ಮ ಮನೆಯವ್ರು ಹೇಳಿದ್ರು, ಬೇಡ ಬೇಡ, ನಾನು ಒಲೆಯಲ್ಲೇ ಹಚ್ಚಿ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಯಾವತ್ತಾದರೂ ಈ ಥರ ಹೊರಗಡೆ ತಿನ್ನಬೇಕಲ್ವ, ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂದ್ಬಿಟ್ಟು ಚಿಕನ್ನು ಮತ್ತು ಫಿಶ್ಶು ನಾನೇ ಫ್ರೈ ಮಾಡ್ತೀನಿ, ನೀವು ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನೋಡಿ ಇದು ಶಿಂಷಾ ಕೆಳಗಡೆ ಡ್ಯಾಮ್ ಕೆಳಗಡೆ ತುಂಬ ನೆರಳಿತ್ತು, ಹೊಟ್ಟೆ ಹಸಿತಿತ್ತು. ಹಾಗಾಗಿ ಅಲ್ಲೇ ಕೂತ್ಕೊಂಡು ಅಡುಗೆ ಮಾಡಿ ಅಲ್ಲೇ ಊಟ ಮಾಡಿದು. ಅವರು ಫಿಶ್ಶು ಮತ್ತು ತಂದೂರಿ ಮಾಡ್ತಾಯಿದ್ದಾರೆ. ನಾನು ಅದುವರೆಗೆ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿಕೊಂಡೆ ಸ್ಟೌವಲ್ಲಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಅವ್ರ ಕೈಯಲ್ಲಿ, ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳೋಕ್ಕಾಗಲ್ಲ. ಯಾವತ್ತೂ ಕೂಡ ನಾನು ತಿಂದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಹೇಗೇಗೋ ನಾವು ಹೊರಗಡೆ ಹೋದಾಗ ನಾವು ಒಂದಿರುತ್ತೆ ಒಂದಿರಲ್ಲ, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಲ್ವ, ಅದನ್ನೇ ತುಂಬ ಚೆನ್ನಾಗಿರೋದು. ಫಿಶ್ ಅಂತೂ ತುಂಬಾ ಇಷ್ಟ ಆಯಿತು ನನಗಂತೂ, ಅಷ್ಟು ಚೆನ್ನಾಗಿ ಬಂದಿತ್ತು. ಮತ್ತು ತಂದೂರಿನೂ ಕೂಡ ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿತ್ತು, ತುಂಬಾ ಚೆನ್ನಾಗಿತ್ತು. ನೋಡಿ ಅನ್ನ ಸಾಂಬಾರೆಲ್ಲ ಆಯಿತು ನಂದು ರೆಡಿ. ಫಿಶ್ಶು ಕೂಡ ಆಲ್ಮೋಸ್ಟ್ ರೆಡಿಯಾಗಿದೆ. ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ದಾರೆ, ಹಾಗಾಗಿ ಬೇಗ ಬೇಗ ಅಡುಗೆ ಮಾಡಿ ಅವ್ರಿಗೆ ಬಡಿಸ್ಬಿಡೋದ. ತುಂಬ ಜನ ಹೋಗಿದ್ದೀವಿ, ಒಂದು 10 ಜನ 9 ಜನ ಅಷ್ಟು ಹೋಗಿದ್ದು, ಎಲ್ಲ ಫ್ಯಾಮಿಲಿ ಸೇರಿ ನಾವು. ತುಂಬಾ ಚೆನ್ನಾಗಿತ್ತು, ಸರಿನಾ? ನೀವೆಲ್ಲ ಹೋದಾಗ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನು ಹೋಗಿ ಹೋಟ್ಲಲ್ಲಿ ತಿನ್ಕೊಂಡು ಸುಮ್ಮನೆ ಹಾಗೆ ಬರೋದ್ರಿಂದ ಏನು ಅಷ್ಟು ಮಜಾ ಅನಿಸಲ್ಲ ಅಲ್ವಾ? ನಾವೇ ತೊಗೊಂಡೋಗಿ ಈ ಥರ ಅಡುಗೆ ಮಾಡಿ ತಿಂದು ಅದೆಲ್ಲ ಮೆಮೊರಿ ಅಲ್ವಾ? ಯಾವಾಗಾದರೂ ಎಷ್ಟೇ ದಿನ ಆದರೂ ಅದು ಮರೆಯೋಕ್ಕಾಗಲ್ಲ. ನಾವು ನೆನೆಸ್ಕೋಬೋದು ಅವಾಗ, ಈ ಥರ ಹೋಗಿದ್ದು ನಾವು, ಈ ಥರ ಮಾಡ್ದು, ಈ ಥರ ತಿಂದು ಅಂತ ನೆನೆಸ್ಕೋಬೋದಲ್ವಾ? ನೋಡಿ ಎಲೆನೂ ಕಿತ್ಕೊಂಡು ಬಂದಿದ್ದಾರೆ, ಎಲೆ ಎಲ್ಲ ಹಾಕಿ ಕೊಟ್ಟಿದ್ರು ಎಲ್ಲನೂ, ಎಲ್ಲರಿಗೂ ಹಂಚಿ. ಮತ್ತೆ ರಾತ್ರಿ ಆಯಿತು, ಬೇರೆ ಕಡೆ ಹೋಗಿ ಈ ಥರ ಬೆಂಕಿ ಹಾಕಿದ್ರು.